ಮಿಸ್ಟರ್ ಸಿ ಟಿ ರವಿ ಒಂದು ರೂಪಾಯಿ ಕೊಡಿಸಿದ್ಯೇನಪ್ಪ? ಆ ಒಂದು ರೂಪಾಯಿ ಕೊಡಿಸಿದಾರೆ? ಅವರೇ ಹೇಳಿರೋದು. ಈಗಾಗಲೇ ಎರಡು ಸಾವಿರ ರೂಪಾಯಿವರೆಗೆ ಸುಮಾರು ಮೂವತ್ತ್ಮೂರು ಲಕ್ಷಕ್ಕೂ ಹೆಚ್ಚು ರೈತರಿಗೆ ನಮ್ಮ ಹಣದಿಂದ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ನಾವು ಮೆಮೊರಾಂಡಮ್ ಕೊಟ್ಟು ನಾಲ್ಕು ತಿಂಗಳುಗಳಿಂದ ಜಾಸ್ತಿ ಆಯಿತು. ಇವತ್ತಿನವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ ಇವ್ರ ಮನೆ. ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಬಜೆಟ್ನಲ್ಲಿ. ಒಂದು ರೂಪಾಯಿ ಕೊಟ್ಟಿದ್ದಾರಾ? ಮಿಸ್ಟರ್ ಸಿ ಟಿ ರವಿ ಒಂದು ರೂಪಾಯಿ ಕೊಡಿಸಿದ್ಯೇನಪ್ಪ? ಆ ಒಂದು ರೂಪಾಯಿ ಕೊಡಿಸಿದಾರ? ಅವರೇ ಹೇಳಿರೋದು. ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಬಜೆಟ್ನಲ್ಲಿ, ಬಸವರಾಜ ಬೊಮ್ಮಾಯಿ ಅವರು ರಾಜ್ಯದ ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ. ಒಂದು ರೂಪಾಯಿ ಕೊಡಲಿಲ್ಲ ಇವತ್ತು. ಬಿ ಡಿ ಕೆ ಶಿವಕುಮಾರ್ ನಾನು ಹೋಗಿ ಭೇಟಿ ಮಾಡಿದ್ದು, ಕೊಡಲಿಲ್ಲ. ನಾನು ಪ್ರಧಾನಮಂತ್ರಿಯವ್ರನ್ನ ಭೇಟಿ ಮಾಡಿದ್ದೆ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೆ, ಬರಗಾಲಕ್ಕೆ ದುಡ್ಡು ಕೊಡ್ರಿ ಕೊಡ್ರಿ ಅಂತ ಕೇಳಿದ್ರು, ಕೊಡಲಿಲ್ಲ. ಫಸ್ಟ್ ಮೆಮೊರಾಂಡಮ್ನಲ್ಲಿ ಹದಿನೇಳು ಸಾವಿರ ಹದಿನೇಳು ಸಾವಿರದ ಒಂಬೈನೂರು ಕೋಟಿ ಕೊಡಿ ಅಂತ ಕೇಳಿದ್ರು. ಎರಡನೇ ಮೆಮೊರಾಂಡಮ್ನಲ್ಲಿ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಕೊಡಿ ಅಂತ ಕೇಳಿದ್ರು. ಇವತ್ತವರಿಗೆ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ.